ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ವಿಜ್ಞಾನ, ಇದರಲ್ಲಿ ದಹನ ಮತ್ತು ಜ್ವಾಲೆ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಪ್ರಶ್ನೆ, ದಹನ ಕ್ರಿಯೆ ನಡೆಯಲು ಅಗತ್ಯವಾಗಿ ಬೇಕಾದ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ನೋಡಿ, ದಹನ ಕ್ರಿಯೆ ಆಗಲಿಕ್ಕೆ ಬೇಕಾದಂಥ ಅಂಶಗಳು ಇಲ್ಲಿ ಚಿತ್ರದಲ್ಲಿ ಇದೆ. ಮೊದಲನೇದು ಇಂಧನ, ಅಂದರೆ ಫ್ಯೂಯಲ್. ನೋಡಿ, ಇದು ಇಂಧನ, ಹೌದಾ, ಇಂಧನ ಬೇಕು. ನೆಕ್ಸ್ಟ್ ಎರಡನೇದು ಆಮ್ಲಜನಕ ಅಥವಾ ಗಾಳಿ ಬೇಕು. ನೆಕ್ಸ್ಟ್ ಮೂರನೇದಾಗಿ ಜ್ವಲನ ತಾಪ ಅಂತೇಳಿ, ಅಂದರೆ ಒಂದು ವಸ್ತು ಉರಿಲಿಕ್ಕೆ ಬೇಕಾದಂಥ ಕನಿಷ್ಠ ತಾಪ ಅಂತ. ಇವು ಮೂರು, ಒಂದು ಇಂಧನ, ಗಾಳಿ, ಜ್ವಲನ ತಾಪ, ಇವು ಮೂರು ಬಹಳ ಅವಶ್ಯಕವಾಗಿ ಬೇಕು, ಉರಿಲಿಕ್ಕೆ ಅಗತ್ಯವಾಗಿ ಬೇಕು ಅಂತ. ಇನ್ನು ಎರಡನೇದು ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ. ಅದರಲ್ಲಿ ಮೊದಲನೇದು ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರಿವಿಕೆಯು ಗಾಳಿಯಲ್ಲಿ ಡ್ಯಾಶ್ ಉಂಟು ಮಾಡುತ್ತೆ ಅಂತ. ಅದೇನು ಮಾಡುತ್ತೆ? ಗಾಳಿಯಲ್ಲಿ ಮಾಲಿನ್ಯ ಉಂಟು ಮಾಡುತ್ತೆ ಅಂತ. ನೋಡಿ, ಕಟ್ಟಿಗೆ ಉರಿಸೋದ್ರಿಂದ ಏನು ಹೊಗೆ ಬರುತ್ತೆ, ಇದು ಮಾಲಿನ್ಯ ಉಂಟು ಮಾಡುತ್ತೆ ಅಂತ. ಸುಲಭವಾದಂಥ ಪ್ರಶ್ನೆ. ಇನ್ನು ಎರಡನೇದು ಮನೆಗಳಲ್ಲಿ ಬಳಸುವ ದ್ರವ ಇಂಧನ ಡ್ಯಾಶ್ ಅಂತ. ಅದು ಯಾವುದು ನಮಗೆಲ್ಲರಿಗೂ ಗೊತ್ತು, ಎಲ್ ಪಿ ಜಿ. ಹೌದಾ, ಎಲ್ ಪಿ ಜಿ ಎಲ್ಲರೂ ಬಳಸ್ತೀವಿ ನಾವು ಮನೆಯಲ್ಲಿ, ಎಲ್ ಪಿ ಜಿ ಬಳಸ್ತೀವಿ. ನೋಡಿ, ಸ್ಟವ್, ಗ್ಯಾಸ್ ಸ್ಟವ್ ಅಂತ ಏನು ಕರಿತೀವಿ ಅದೇ ಎಲ್ ಪಿ ಜಿ. ಇದ್ರೊಳ ಒಳಗಿರ್ತಕ್ಕಂಥದ್ದು ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅನ್ನೋದಾಗಿದೆ. ಇನ್ನು ಮೂರನೇದು ಇಂಧನವು ಹೊತ್ತಿಕೊಳ್ಳುವ ಮುನ್ನ ಅದರ ಡ್ಯಾಶ್ಗೆ ಕಾಯಿಸಬೇಕು ಅಂತ, ಅದಕ್ಕೆ ಅದರ ಜ್ವಲನ ತಾಪಕ್ಕೆ ನಾವು ಕಾಯಿಸಬೇಕು ಅಂತ. ನೋಡಿರಿ, ಉದಾಹರಣೆ ನೋಡೋದಾದರೆ ಇಲ್ಲಿ ನೋಡ್ರಿ, ಇಲ್ಲಿ ನೀರನ್ನು ಹಾಕಿದ್ದಾರೆ ಒಂದು ಪೇಪರ್ ಬಟ್ಲಲ್ಲಿ, ಇಲ್ಲ ಹಾಕಿಲ್ಲ, ಅದನ್ನು ಸುಡ್ತಾ ಇದ್ದಾರೆ. ಅದು ಇದು ಬೇಗ ಸುಟ್ಬಿಡ್ತು, ಇದು ಹತ್ತುತ್ತಾ ಇಲ್ಲ ಬೇಗ. ಕಾರಣ ಇದರ ಜ್ವಲನ ತಾಪ ಜಾಸ್ತಿ ಇದೆ, ಅಂದರೆ ಇದು ಈ ನಾವು ಕೊಡ್ತಕ್ಕಂಥ ಶಾಖ ನೀರಿಗೆ ಹೋಗ್ತಾ ಇದೆ, ಹಂಗಾಗಿ ಹತ್ತುತ್ತಾ ಇಲ್ಲ ಇದು ಅಂತ, ಇದು ಬೇಗ ಹತ್ತುಬಿಡ್ತು ಅಂತ. ಅಂದರೆ ಅದರ ಜ್ವಲನ ತಾಪಕ್ಕೆ ಕಾಯಿಸಬೇಕು ಅಂತ. ಇನ್ನು ಈ ನೆಕ್ಸ್ಟ್ ಪ್ರಶ್ನೆ ಅಂದರೆ ಡಿ, ಎಣ್ಣೆಯಿಂದ ಉಂಟಾದ ಬೆಂಕಿಯನ್ನು ಡ್ಯಾಶ್ನಿಂದ ನಿಯಂತ್ರಿಸಲು ಆಗೋದಿಲ್ಲ ಅಂತ. ಅಂದರೆ ಏನು ಡ್ಯಾಶ್ನಿಂದ ನಿಯಂತ್ರಿಸಲು ಅಂದರೆ ನೀರಿನಿಂದ ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ ಅಂತ. ನೋಡಿರಿ, ಎಣ್ಣೆಯಿಂದ ನೋಡಿರಿ, ಈ ಉದಾಹರಣೆ ಇದು ಸಮುದ್ರ, ಸಮುದ್ರದಲ್ಲಿ ಎಣ್ಣೆ ಚೆಲ್ಬಿಟ್ಟಿದೆ, ಅದರಲ್ಲಿ ಬೆಂಕಿ ಹತ್ತುಬಿಟ್ಟಿದೆ. ನೋಡಿರಿ, ಅಲ್ಲಿ ನೀರಿದ್ದರೂ ಸಹ ಅಲ್ಲಿ ಏನಾಗ್ತಾ ಇಲ್ಲ, ನಿಯಂತ್ರಿಸ್ಲಿಕ್ಕೆ ಆಗ್ತಿಲ್ಲ. ಕಾರಣ ಏನು ಆಗುತ್ತೆ, ಈ ಎಣ್ಣೆ ಏನಿದೆ ಅದು ನೀರಿನ ಮೇಲೆ ತೇಲುತ್ತೆ, ಹೌದಾ, ನೀರಿಗಿಂತ ಹಗುರ, ಹಂಗಾಗಿ ನೀರಿನ ಮೇಲೆ ತೇಲುತ್ತೆ. ನೀರಿನ ಮೇಲೆ ತೇಲೋದ್ರಿಂದ ನಾವು ನೀರು ಹಾಕಿದ್ರೆ ಕೆಳಗೋಗ್ಬಿಡುತ್ತೆ ಹೊರತು ನೀರು ಅದು ಆರಿಸೋದಿಲ್ಲ. ಹಂಗಾಗಿ ಇದು ಮೇಲೆ ನೋಡ್ರಿ ನೀರಿನ ಮೇಲೇ ಹತ್ತು ಉರಿತಾ ಇರ್ತದೆ, ಹಂಗಾಗಿ ನೀರು ಹಾಕೋದು ವೇಸ್ಟು, ಹಾಗಾಗಿ ನೀರಿನಿಂದ ನಿಯಂತ್ರಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಇನ್ನು ಮೂರನೇ ಪ್ರಶ್ನೆ, ವಾಹನಗಳಲ್ಲಿ ಸಿ ಎನ್ ಜಿ ಬಳಸೋದರಿಂದ ನಮ್ಮ ನಗರಗಳಲ್ಲಿ ಮಾಲಿನ್ಯ ಹೇಗೆ ಕಡಿಮೆ ಆಗುತ್ತದೆ ಅಂತ ವಿವರಿಸಿ ಅಂತ ಕೊಟ್ಟಿದ್ದಾರೆ.
ನೋಡಿ, ಉತ್ತರ C N G sulphur dioxide, nitrogen ಆಕ್ಸೈಡ್ಗಳು, sulphur ಆಕ್ಸೈಡ್ಗಳು ಇತ್ಯಾದಿಗಳಂಥ ಅತ್ಯಂತ ಕಡಿಮೆ ಪ್ರಮಾಣದ ಹಾನಿಕಾರಕ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುತ್ತೆ. ಇವನ್ನು ಡೇಂಜರೇ, ಸಲ್ಫರ್ ಡೈಆಕ್ಸೈಡು, ನೈಟ್ರೋಜನ್ ಆಕ್ಸೈಡ್, ಆದರೆ ಇವು ಕಡಿಮೆ ಪ್ರಮಾಣದ ಹಾನಿಕಾರಕಗಳು ಇವು. ಹಾಗಾಗಿ ಸಿ ಎನ್ ಜಿ ಒಂದು ಶುದ್ಧ ಇಂಧನ ಆಗಿದೆ ಅಂತ ಬರಿಬೋದು. ನೋಡಿ, ಇಲ್ಲಿ ಆಟೋ ನೋಡಿ, ಆಟೋ ಇದೇನೋ ಪೆಟ್ರೋಲು ಡೀಸೆಲ್ಲು ಇದರಿಂದ ಉಂಟಾದಂಥ ಒಂದು ಹೊಗೆ ನೋಡಿ, ಎಷ್ಟೊಂದು ಹೊಗೆ ಬರುತ್ತೆ. ಅದೇ ಈ ಸಿ ಎನ್ ಜಿ ನೋಡಿರಿ, ಇಷ್ಟೊಂದು ಕಾರ್ಬನ್ ಡೈಆಕ್ಸೈಡ್ ತುಂಬ ಕಡಿಮೆ ಇದೆ ಅಂತ ನಾವು ಹೇಳ್ಬೋದು. ನಾಲ್ಕನೇ ಪ್ರಶ್ನೆ, ಎಲ್ ಪಿ ಜಿ ಮತ್ತು ಕಟ್ಟಿಗೆಯನ್ನು ಇಂಧನದ ನೆಲೆಯಲ್ಲಿ ಹೋಲಿಸಿ ಅಂತ, ಅಂದರೆ ಯಾವುದು ಬೆಟ್ರು ಅಂತ ಹೋಲಿಸ್ರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಒಂದೊಂದೇ ನೋಡ್ತಾ ಹೋಗೋಣ. ನೋಡಿ, ಗುಣಲಕ್ಷಣ, ದಕ್ಷತೆ, ಹೆಚ್ಚು ಶಕ್ತಿಯನ್ನು ಉತ್ಪಾದಿಸುತ್ತೆ ಅಂತ. ಯಾವುದು? ಎಲ್ ಪಿ ಜಿ ಹೆಚ್ಚು ದಕ್ಷತೆಯನ್ನು ನೋಡ್ರಿ. ಅಂದರೆ ನಾವು ಕಟ್ಟಿಗೆಯಲ್ಲಿ ಒಂದು ಕೆ ಜಿ ಕಟ್ಟಿಗೆಯಲ್ಲಿ ಅಡುಗೆ ಮಾಡೋದು ಏನಿದೆ ಅದು ನಾವು ಒಂದು ಕೆ ಜಿ ಗ್ಯಾಸಲ್ಲಿ ಜಾಸ್ತಿ ಮಾಡ್ಬೋದು ಅಡುಗೆ ಅಂತ. ಹಾಗಾಗಿ ಹೆಚ್ಚು ದಕ್ಷತೆಯನ್ನು ಹೊಂದಿದೆ. ಇದು ಕಡಿಮೆ ದಕ್ಷತೆಯನ್ನು ಉತ್ಪಾದಿಸುತ್ತೆ ಅಂತ. ಯಾವುದು ನೋಡಿರಿ, ಕಟ್ಟಿಗೆಯಲ್ಲಿ ನಾವು ಕಾಯಿಸಿದಾಗ ಬರೀ ಹೊಗೆ, ಹೌದಾ, ನೀರಿನ ಅಂಶ ಇಲ್ಲೇ ಹೋಗ್ಬಿಡುತ್ತೆ ಎಲ್ಲ ನಾವು ಕೊಡ್ತಕ್ಕಂಥ ಉಷ್ಣತೆ. ಆದರೆ ಇದರಲ್ಲಿ ಆ ರೀತಿ ಲಾಸ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಅದರ ದಕ್ಷತೆ ಇರುತ್ತೆ ಅಂತ. ಇನ್ನು ಮಾಲಿನ್ಯ, ಕಡಿಮೆ ಮಾಲಿನ್ಯ ಉಂಟು ಮಾಡುತ್ತೆ ಎಲ್ ಪಿ ಜಿ ಅಂತ. ಎಲ್ ಪಿ ಜಿ ಕಡಿಮೆ ಮಾಲಿನ್ಯ ಉಂಟು ಮಾಡುತ್ತೆ, ಜಾಸ್ತಿ ಹೊಗೆ ಗಿಗೆ ಇರೋದಿಲ್ಲ. ಆದರೆ ಇದು ನೋಡ್ರಿ, ಕಟ್ಟಿಗೆಯಲ್ಲಿ ಫುಲ್ಲು ಹೊಗೆ ಹೋಗ್ತಾನೆ ಇರ್ತದೆ, ಹಂಗೆ ಫುಲ್ಲು ಹೆಚ್ಚು ಮಾಲಿನ್ಯ ಉಂಟು ಮಾಡುತ್ತೆ ಅಂತ. ಇನ್ನು ಉಳಿಕೆ, ಇದು ಯಾವುದೇ ಅವಶೇಷಗಳನ್ನು ಉಳಿಸದಂತೆ ಉರಿದು ಹೋಗುತ್ತೆ ಅಂತ. ನೋಡ್ರಿ, ಕಂಪ್ಲೀಟಾಗಿ ಉರಿದೋಗ್ಬಿಡುತ್ತೆ. ನಾವು ನಾವು ಗ್ಯಾಸ್ ಖಾಲಿ ಆಯಿತು ಅಂತೀವಿ ನೋಡ್ರಿ, ಅದರಲ್ಲಿ ಏನೂ ಇರೋದಿಲ್ಲ, ಕಂಪ್ಲೀಟಾಗಿ ಉರಿದೋಗ್ಬಿಡುತ್ತೆ. ಆದರೆ ಕಟ್ಟಿಗೆ ಹಂಗಲ್ಲ ನೋಡ್ರಿ, ಹುರಿದು ಇಲ್ಲೆಲ್ಲ ಬೂದಿ, ಏನು ಕೆಂಡ, ಈ ರೀತಿ ಎಲ್ಲ ವೇಸ್ಟನ್ನು ಉಂಟು ಮಾಡಿರುತ್ತೆ, ಬೂದಿಯನ್ನು ಉಂಟು ಮಾಡಿರುತ್ತೆ ಇದು ಅಂತ. ಇನ್ನು ಸಾಗಾಣಿಕೆ, ಈ ಎಲ್ ಪಿ ಜಿ ಸಂಗ್ರಹ ಮಾಡೋದು ನೋಡ್ರಿ ತುಂಬ ಸಿಲ್ ಸಿಂಪಲ್ಲು, ಹೌದಾ. ಇದು ಏನೋ ಸಿಲಿಂಡ್ರಲ್ಲಿ ಹಾಕಿ ಇಟ್ಟು ಇದನ್ನು ನಾವು ಏನೋ ಗಾಡಿಯಲ್ಲಿ ತೆಗೆದುಕೊಂಡೋಗಿ ಇದನ್ನು ಕೊಟ್ಬಿಡ್ತಾರೆ. ಅದೇ ಇದಿದೆಯಲ್ಲ, ಸಂಗ್ರಹಿಸಲು ಹೆಚ್ಚಿನ ಸ್ಥಳಾವಕಾಶ ಬೇಕು ನೋಡ್ರಿ. ಇದರಲ್ಲಿ ಹದಿನಾಲ್ಕು ಕೆ ಜಿ ಗ್ಯಾಸಿಂದಿದು ಇದು ಒಂದು ಕಡೆ ಇರುತ್ತೆ ಅಂದರೆ, ಅದೇ ಕಟ್ಟಿಗೆ ನೋಡ್ರಿ ಎಷ್ಟು ಫುಲ್ ಮನೆಗೆ ಹೊಟ್ಕೊಂಡ್ಬಿಡ್ಬೇಕು, ಎಷ್ಟೊಂದು ಜಾಗ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ. ಹಾಗಾಗಿ ಇದು ಸಂಗ್ರಹಿಸಲು ಹೆಚ್ಚಿನ ಸ್ಥಳಾವಕಾಶ ಬೇಕು ಅನ್ನೋದಾಗಿದೆ. ಇನ್ನು ಐದನೇದು ಕಾರಣ ಕೊಡಿ, ವಿದ್ಯುತ್ ಉಪಕರಣಗಳಿಂದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸೋದಿಲ್ಲ ಅಂತ. ಇದಕ್ಕೆ ಕಾರಣ ನೋಡೋಣ. ನೋಡಿ, ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲಿಕ್ಕೆ ನೀರನ್ನು ಬಳಸೋದಿಲ್ಲ, ಏಕೆಂದರೆ ನೀರು ವಿದ್ಯುತ್ ವಾಹಕ. ವಿದ್ಯುತ್ ಉಪಕರಣ ಹತ್ಕೊಂಡಾಗ ನೀರಿನ ಮೂಲಕ ವಿದ್ಯುತ್ ಪ್ರವಹಿಸಿ ಬೆಂಕಿ ನಂದಿಸುವವರಿಗೆ ಅಪಾಯ ಉಂಟು ಮಾಡುತ್ತೆ ಅಂತ. ನೋಡಿರಿ, ಈ ಕರೆಂಟು ನೋಡಿರಿ, ಕರೆಂಟಿಂದ ಬೆಂಕಿ ಹತ್ಬಿಟ್ಟಿದೆ. ನಾವೇನಾದ್ರು ನೀರು ಹಾಕಿದಾಗ ನೀರೇನಾಗುತ್ತೆ, ಅದು ಒಂದು ವಾಹಕ, ಅದು ವಿದ್ಯುತ್ ವಾಹಕ. ಹಂಗಾಗಿ ನೀರಿನ ಮೂಲಕನೂ ಕರೆಂಟು ಬಂದ್ಬಿಟ್ಟು ನಮಗೆ ಶಾಕ್ ಹೊಡಿಬೋದು ಅಂತ. ಹಂಗಾಗಿ ನೀರನ್ನು ಬಳಸಬಾರ್ದು ಅಂತ ಅರ್ಥ. ನೋಡಿರಿ, ಈ ಚಿತ್ರದಲ್ಲಿ ನೋಡಿರಿ, ಇಲ್ಲಿ ಇಲ್ಲೂ ಸಹ ಬೆಂಕಿ ಹತ್ಬಿಟ್ಟಿದೆ. ಇಂಥ ಟೈಮಲ್ಲೂ ನಾವು ನೀರನ್ನು ಹಾಕ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಕರೆಂಟು ಆ ನೀರಿನ ಮೂಲಕ ಪಾಸಾಗಿ ನಮಗೆ ಶಾಕ್ ಹೊಡಿಬೋದು ಅಂತ ಅರ್ಥ. ಹಂಗಾಗಿ ಬಳಸಬಾರ್ದು ಅಂತ.
ಇನ್ನು ಬಿ, ಎಲ್ ಪಿ ಜಿಯು ಕಟ್ಟಿಗೆಗಳಿಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ ಅಂತ. ಕಾರಣ ನೋಡಿ, ಸೇಮ್ ಏನು ನಾವು ಆವಾಗಲೇ ಇಂಧನದ ನೆಲೆಯಲ್ಲಿ ಹೋಲಿಸಿದ್ವಿ, ಯಾವುದು ಕಟ್ಟಿಗೆ ಮತ್ತು ಎಲ್ ಪಿ ಜಿಯನ್ನು ಸೇಮ್ ಅದೇ. ಎಲ್ ಪಿ ಜಿಯು ಕಟ್ಟಿಗೆಗಳಿಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ, ಏಕೆಂದರೆ ಇದು ಸುಲಭವಾಗಿ ಲಭ್ಯವಾಗಿರುತ್ತೆ ಮತ್ತು ಕಮ್ಮಿ ರೇಟಲ್ಲಿ ಸಿಗುತ್ತೆ, ಅಗ್ಗವಾಗಿದೆ ಅಂತ. ಇನ್ನು ಮಧ್ಯಮ ದರದಲ್ಲಿ ಸುಲಭವಾಗಿ ಗಾಳಿಯಲ್ಲಿ ಉರಿದು ಹೆಚ್ಚಿನ ಪ್ರಮಾಣದ ಶಾಖವನ್ನು ಉತ್ಪಾದನೆ ಮಾಡುತ್ತೆ, ಯಾವುದು? Gas, L P G. ಮತ್ತು ಯಾವುದೇ ಅನಪೇಕ್ಷಿತ ಪದಾರ್ಥಗಳನ್ನು ಬಿಡುಗಡೆ ಮಾಡೋದಿಲ್ಲ, ಹೊಗೆ ಗಿಗೆ ಜಾಸ್ತಿ ಬರೋದಿಲ್ಲ, ಬೂದಿ ಅವೆಲ್ಲ ಉಂಟು ಮಾಡೋದಿಲ್ಲ. ನೋಡಿರಿ, ಇದು ಅದೇ ಕಟ್ಟಿಗೆಯಲ್ಲಿ ಹುರಿದಿದ್ದು ಬೂದಿ ಎಲ್ಲ ಉಂಟು ಮಾಡುತ್ತೆ, ಹೊಗೆ ಉಂಟು ಮಾಡುತ್ತೆ, ಹೌದಾ? ಸೊ ಹಾಗಾಗಿ ಇದು ಎಲ್ ಪಿ ಜಿ ಉತ್ತಮವಾದದ್ದು ಅಂತ. ಇನ್ನು ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹೊತ್ಕೊಳ್ಳುತ್ತೆ, ಆದರೆ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದ ಹೊತ್ಕೊಳ್ಳೋದಿಲ್ಲ. ಕಾರಣ ಏನು ಅಂತ ನೋಡಿ, ಈ ಚಿತ್ರ ನೋಡಿ, ಇದು ಬರೇ ಪೇಪರು, ಇದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಇದೇ ಅದೇ ಅಲ್ಯೂಮಿನಿಯಂ ಕೊಳವೆ, ಅದಕ್ಕೆ ಸುತ್ತಿರ್ತಕ್ಕಂಥದ್ದು ಇದು. ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹತ್ಕೊಳ್ಳುತ್ತೆ, ಆದರೆ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರ್ತಕ್ಕಂಥ ಕಾಗದ ಬೇಗ ಹತ್ಕೊಳ್ಳಲ್ಲ. ಕಾರಣ, ಅಲ್ಯೂಮಿನಿಯಂ ಪೈಪ್ನ ಸುತ್ತಲೂ ಸುತ್ತಿರುವ ಕಾಗದ ತುಂಡಿಗೆ ಹೋಲಿಸಿದಾಗ ಕಾಗದದ ಅಂದರೆ ಬರೇ ಕಾಗದ, ಇದರ ಜ್ವಲನ ತಾಪ ಏನಿದೆ ಅದು ತುಂಬ ಕಡಿಮೆ ಇರುತ್ತೆ. ಯಾವ್ದ್ರ ಜ್ವಲನ ತಾಪ ಕಡಿಮೆ ಇರುತ್ತೋ ಅದು ಬೇಗ ಹತ್ತು ಬಿಡುತ್ತೆ ಅಂತ. ನಾವು ಇಲ್ಲಿ ಕೊಡ್ತಕ್ಕಂಥ ಉಷ್ಣ ಏನಾಗುತ್ತೆ, ಪೇಪರ್ಗೆ ಹೋಗೋದಿಲ್ಲ, ಈ ಕಂಪ್ಲೀಟ್ ಅಲ್ಯೂಮಿನಿಯಂಗೆಲ್ಲ ಹೋಗುತ್ತೆ. ಸೊ ಹಂಗಾಗಿ ಇದೆಲ್ಲ ಕಾದ್ಬಿಟ್ಟು ಆಮೇಲೆ ಅದೇನಾಗುತ್ತೆ, ಇದಕ್ಕೆ ಪೇಪರಿಗೆ ಬರುತ್ತೆ, ಆಗ ಇದು ಹತ್ಕೊಳ್ಳುತ್ತೆ. ಆದರೆ ಇದರಲ್ಲಿ ಹಂಗಲ್ಲ, ಇದು ಬರೀ ಪೇಪರ್ ಇರೋದ್ರಿಂದ ಇದರ ಜ್ವಲನ ತಾಪ ಬಹಳ ಕಡಿಮೆ ಇರುತ್ತೆ, ಹಂಗಾಗಿ ಇದು ಹತ್ಕೊಂಡ್ಬಿಡುತ್ತೆ ಬೇಗ ಅಂತ. ಇನ್ನು ಆರನೇ ಪ್ರಶ್ನೆ, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ. ನೋಡಿ, ಮೇಣದ ಬತ್ತಿಯ ಚಿತ್ರ ಇದು. ನೋಡಿ, ಇದು ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ. ಇದು ಹೊರಗಿನ ಭಾಗ ಏನಿದೆ ಅತ್ಯಂತ ಬಿಸಿಯಾದ ಭಾಗ, ಇದು ಸಂಪೂರ್ಣ ದಹನ ಆಗುತ್ತೆ, ನೀಲಿ ಕಲರ್ ಇರುತ್ತೆ ಇದು. ಇನ್ನು ಇದು ಮಧ್ಯ ಬಿಸಿ ಇರುತ್ತೆ, ಇಲ್ಲಿ ಮೀಡಿಯಮ್ಮು ಪಾರ್ಶ್ವ ದಹನ ಆಗುತ್ತೆ, ಇದು ಹಳದಿ ಕಲರ್ ಇರುತ್ತೆ. ಇನ್ನು ಒಳಗೆ ಬ್ಲ್ಯಾಕ್ ಇರುತ್ತೆ, ಅದು ಅತಿ ಕಡಿಮೆ ಬಿಸಿ ಇರುತ್ತೆ, ಅಂದರೆ ಇಲ್ಲಿ ಉರಿಯದ ಭಾಗ ಆಗಿರುತ್ತೆ ಇದು. ಸೊ ಇದು ಕಪ್ಪು ಇರುತ್ತೆ, ಹೌದಾ? ಸೊ ಇದಿಷ್ಟು ಬರೆದ್ರೆ ಇದು ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಆಗುತ್ತೆ. ಇನ್ನು ಏಳನೇ ಪ್ರಶ್ನೆ, ಕ್ಯಾಲರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಕ್ಯಾಲರಿ ಮೌಲ್ಯವನ್ನು ಏಕಪಡಿಸೋ ಅಂದರೆ ವ್ಯಕ್ತಪಡಿಸ್ತಕ್ಕಂಥ ಏಕಮಾನ kilo joule per K G ಅನ್ನೋದಾಗಿದೆ. Kilo joule per K G ಅಥವಾ ಕಿಲೋ ಜೌಲ್ ಪರ್ ಕಿಲೋಗ್ರಾಮ್ ಅಂತಲೂ ಹೇಳ್ಬೋದು ನಾವು. ಸೊ ನೋಡಿ, ಅಂದರೆ ಕ್ಯಾಲರಿ ಮೌಲ್ಯ ಅಂತಂದರೆ ಎಷ್ಟು ಪ್ರಮಾಣದ ಉಷ್ಣತೆಯನ್ನು ಕೊಡುತ್ತೆ ಅಂತ, ಒಂದು ವಸ್ತು ಹುರಿದ್ಬಿಟ್ಟು ಎಷ್ಟು ಪ್ರಮಾಣದ ಉಷ್ಣತೆಯನ್ನು ಕೊಡುತ್ತೆ ಅಂತ. ಅಂದರೆ ಒಂದು ಕೆ ಜಿ ನಾವು ಇಂಧನವನ್ನು ಉರಿಸಿದಾಗ ಅದು ಎಷ್ಟು ಪ್ರಮಾಣದ ಶಾಖವನ್ನು ಕೊಡುತ್ತೆ ಅನ್ನೋದೇ ಈ ಕ್ಯಾಲರಿ ಮೌಲ್ಯ ಅಂತ.
ಇನ್ನು ಎಂಟನೇ ಪ್ರಶ್ನೆ, ಸಿ ಒ ಟು ಅಂದರೆ ಕಾರ್ಬನ್ ಡೈಆಕ್ಸೈಡ್ ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತೆ ಅಂತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಈ ಚಿತ್ರದಲ್ಲಿ ನೋಡ್ಬೋದು ನಾವು. ಇದಕ್ಕೆ ಉತ್ತರ ಸಿ ಒ ಟು ಆಕ್ಸಿಜನ್ಗಿಂತ, ಅಂದರೆ ಆಕ್ಸಿಜನ್ ಅಂತಂದರೆ ಉರಿಲಿಕ್ಕೆ ಬೇಕಾದಂಥ ಒಂದು ಅಂಶ ಅದು, ಅದು ಅದಕ್ಕಿಂತ ಭಾರ ಆಗಿರುತ್ತೆ. ಹಂಗಾಗಿ ಈ ಬೆಂಕಿಯನ್ನು ಹೊದಿಕೆಯಂತೆ ಮುಚ್ಚಿಬಿಡುತ್ತೆ ಕಂಪ್ಲೀಟಾಗಿ, ಒಂಥರ ನಾವು ಏನು ಬೆಡ್ಶೀಟ್ ಹೊತ್ಕೊಂಡಂಗೆ ಹಂಗೆ ಕಂಪ್ಲೀಟ್ ಮುಚ್ಚಿಬಿಡುತ್ತೆ. ಆಗ ಇಂಧನ ಮತ್ತು ಈ ಆಕ್ಸಿಜನ್ ನಡುವೆ ಸಂಪರ್ಕ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಬೆಂಕಿ ಹತೋಟಿಗೆ ಬರುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಹಸಿರು ಎಲೆಗಳ ರಾಶಿಯನ್ನು ಉರಿಸೋದು ಕಷ್ಟ, ಆದರೆ ಒಣಗಿದ ಎಲೆಗಳು ಬೇಗನೆ ಬೆಂಕಿಯಿಂದ ಹೊತ್ಕೊಳ್ತವೆ, ವಿವರಿಸಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನೋಡೋಣ. ನೋಡಿ, ಹಸಿರು ಎಲೆಗಳು ಉರಿಸ್ತಾ ಇದ್ದಾರೆ ನೋಡ್ರಿ, ಬೇಗ ಹತ್ಕೊಳೋದಿಲ್ಲ. ಅದೇ ಒಣಗಿದ ಎಲೆಗಳು ನೋಡ್ರಿ ಪಟ ಪಟ ಉರಿದೋಗ್ಬಿಡ್ತವೆ. ಕಾರಣ ಏನು ಅಂತಂದರೆ ಹಸಿರು ಎಲೆಗಳ ಜ್ವಲನ ತಾಪ ಒಣ ಎಲೆಗಳ ಜ್ವಲನ ತಾಪಕ್ಕಿಂತ ಹೆಚ್ಚಿರುತ್ತೆ. ಆದ್ದರಿಂದ ಒಣ ಎಲೆಗಳು ಬೇಗನೆ ಬೆಂಕಿಯಿಂದ ಹತ್ಕೊಳ್ತವೆ. ಅಂದರೆ ಅಂದರೆ ಒಣ ಎಲೆಗಳ ಜ್ವಲನ ತಾಪ ಬಹಳ ಅಂದರೆ ಬಹಳ ಕಡಿಮೆ ಇರುತ್ತೆ. ಅದೇ ಹಸಿರು ಎಲೆಗಳ ಜ್ವಲನ ತಾಪ ತುಂಬ ಜಾಸ್ತಿ ಇರುತ್ತೆ, ಹಂಗಾಗಿ ಬೇಗ ಹತ್ಕೊಳ್ಳಲ್ಲ ಅಂತ. ಇನ್ನು ಹತ್ತನೇ ಪ್ರಶ್ನೆ, ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಯಾವ ವಲಯವನ್ನು ಬಳಸೋರು ಮತ್ತು ಏಕೆ ಅಂತ ಕೊಟ್ಟಿದ್ದಾರೆ. ನಾವು ನೋಡಿದ್ವಿ, ಏನು ಮೇಣದ ಬತ್ತಿ ಚಿತ್ರ ನೋಡಿದ್ವಿ ನಾವು. ಈ ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲಿಕ್ಕೆ ಜ್ವಾಲೆಯ ಯಾವ ವಲಯವನ್ನು ಬಳಸುವರು ಅಂತಂದರೆ ಜ್ವಾಲೆಯ ಹೊರ ವಲಯವನ್ನು. ನೋಡಿ, ಸಾರಿ, ಯಾವ ಅಲ್ಲ, ಇದು ಹೊರ ಹೊರ ವಲಯವನ್ನು ಬಳಸುವರು. ಕಾರಣ ಇದು ಜ್ವಾಲೆಯ ಅತ್ಯಂತ ಬಿಸಿಯಾದ ವಲಯ ಆಗಿದೆ, ಅಂದರೆ ಸಂಪೂರ್ಣವಾಗಿ ದಹನ ಆಗುತ್ತೆ. ನೋಡಿ, ಅವ್ರು ಇಲ್ಲಿಟ್ಟಿಲ್ಲ, ಹೌದಾ, ಇಲ್ಲಿಟ್ಟಿಲ್ಲ ಅವ್ರು. ನೋಡ್ರಿ, ಕೊನೇ ತುದಿ ಅಂದರೆ ಹೊರ ವಲಯವನ್ನು ನೋಡ್ರಿ ಬಳಸ್ತಾ ಇದ್ದಾರೆ, ಕಾಣ್ತಾ ಇದೆ ನಿಮ್ಗೆ, ಹೌದಾ? ಹೊರ ವಲಯವನ್ನು ಬಳಸ್ತಾ ಇದ್ದಾರೆ. ಅಂದರೆ ಇದು ಹೆಚ್ಚು ಸಂಪೂರ್ಣವಾಗಿ ಉರಿತಕ್ಕಂಥದ್ದು ಮತ್ತು ತ ಸಂಪೂರ್ಣವಾಗಿ ಬಿಸಿಯಾಗಿರುತ್ತೆ. ಸೊ ಈ ಭಾಗವನ್ನು ಬಳಸ್ತಾರೆ ನೋಡ್ರಿ. ಹತ್ತ ಹಿಡ್ದಿಲ್ಲ ಅವರು, ಇಲ್ಲಿ ಹಿಡ್ದಿಲ್ಲ ನೋಡ್ರಿ, ಹೊರಗಿನ ಭಾಗ, ಹೊರಗಿನ ಏನು ಭಾಗ ವಲಯವನ್ನು ಹಿಡಿದಿದ್ದಾರೆ. ಯಾಕೆ ಅಂತಂದರೆ ಅದು ಸಂಪೂರ್ಣವಾಗಿ ಬಿಸಿಯಾದಂಥ ಭಾಗ. ನಾವು ಆವಾಗಲೇ ಮೇಣದ ಬತ್ತಿ ಚಿತ್ರದಲ್ಲಿ ನೋಡಿದ್ವಿ ನಾವು. ನೋಡಿ, ಇಲ್ಲೂ ನೋಡ್ಬೋದು, ಹೌದಾ? ಹತ್ತ ಹಿಡ್ದಿಲ್ಲ ನೋಡ್ರಿ, ಕೊನೇ ಇಲ್ಲಿ ಹಿಡ್ದಿಲ್ಲ, ಕೊನೆಯದು ಏನು ಏನಿದು ವಲಯ ಇದೆ ಅದನ್ನು ಮಾತ್ರ ಇಲ್ಲಿ ಬಿಡ್ತಾ ಇದ್ದಾರೆ. ಕಾರಣ ಅತಿ ಹೆಚ್ಚು ಬಿಸಿಯಾಗಿರುತ್ತೆ ಅಂತ ಅರ್ಥ ಅದು. ಹನ್ನೊಂದನೇ ಪ್ರಶ್ನೆ, ಪ್ರಯೋಗ ಒಂದರಲ್ಲಿ ನಾಲ್ಕು ಪಾಯಿಂಟ್ ಐದು ಕೆ ಜಿ ಇಂಧನ ಸಂಪೂರ್ಣವಾಗಿ ಉರಿಯಲ್ಪಟ್ಟಿದೆ. ಉತ್ಪತ್ತಿಯಾದ ಉಷ್ಣ ಒಂದು ಲಕ್ಷದ ಎಂಬತ್ತು ಸಾವಿರ ಕಿಲೋ ಜೌಲ್ ಇಂಧನದ ಕ್ಯಾಲೋರಿ ಮೌಲ್ಯವನ್ನು ಲೆಕ್ಕ ಹಾಕಿ ಅಂತ. ನೋಡಿ, ಇದಕ್ಕೆ ಏನು ಸೂತ್ರ, ಇಂಧನದ ಕ್ಯಾಲೋರಿ ಮೌಲ್ಯ ಗೊತ್ತಿದೆ ನಮಗೆ. ಉತ್ಪತ್ತಿಯಾದ ಉಷ್ಣ ಕಿಲೋ ಜೌಲ್ಗಳಲ್ಲಿ ಇಂಧನದ ತೂಕ ಕೆ ಜಿ, ಅಂದರೆ kilo joule per K G ಅನ್ನೋದು ಗೊತ್ತಿದೆ ನಮಗೆ, ಹೌದಾ? ಈಗ ಉತ್ಪತ್ತಿಯಾದ ಉಷ್ಣ ಎಷ್ಟು? ಒಂದು ಲಕ್ಷದ ಎಂಬತ್ತು ಸಾವಿರ ಇದೆ ನೋಡ್ರಿ, ಇಲ್ಲೇ ಒಂದು ಲಕ್ಷದ ಎಂಬತ್ತು ಸಾವಿರ ಕಿಲೋ ಜೌಲ್ ಅಂತ ಹೌದಾ, ಇಲ್ಲಿ ಕೊಟ್ಟಿದ್ದಾರಲ್ಲ ಇದು. ನೆಕ್ಸ್ಟ್ ಇಂಧನದ ತೂಕ ಎಷ್ಟು? ನಾಲ್ಕು ಪಾಯಿಂಟ್ ಐದು ಕೆ ಜಿ. ಹೌದಾ, ಕರೆಕ್ಟ್ ಇದೆ ಇದು. ಯಾಕೆ kilo joule per K K ಜಿಗಳಲ್ಲಿ ಇರಬೇಕಾಗಿದೆ. ಸೊ ಹಂಗಾಗಿ ಒಂದು ಇದು ಕಿಲೋ ಜೌಲಲ್ಲಿದೆ, ಇದು ಕೆ ಜಿಯಲ್ಲಿದೆ, ಕರೆಕ್ಟ್ ಇದೆ. ಸೊ ಈಗ ನಾಲ್ಕು ಪಾಯಿಂಟ್ ಐದರಿಂದ ಲಕ್ಷದ ಎಂಬತ್ತು ಸಾವಿರವನ್ನು ನಾವು ಭಾಗಿಸಬೇಕು. ಹಂಗಾಗಿ ಈ ಪಾಯಿಂಟನ್ನು ಈ ಕಡೆ ತೊಗೊಳ್ಳೋಣ. ಸೊ ಪಾಯಿಂಟ್ ಈ ಕಡೆ ತೊಗೊಳ್ಳೋಣ ಅಂತಂದ್ರೆ ನಾವೇನು ಮಾಡೋಣ, ಇದನ್ನು ಹತ್ತರಿಂದ ಗುಣಿಸ್ಬಿಡೋಣ. ಅಂಶ ಮತ್ತು ಛೇದವನ್ನು ಎರಡೂ ಕಡೆ ಹತ್ತರಿಂದ ಗುಣಿಸೋಣ ನಾವು, ಹೌದಾ. ಸೊ ಗುಣಿಸಿದ್ರೆ ಪಾಯಿಂಟ್ ಹೋಗ್ಬಿಡುತ್ತೆ ಅಂತ. ಹಾಂ, ಸೊ ಇದು ಹತ್ತು, ಆಮೇಲೆ ಗುಣಿಸೋಣ, ಹಂಗೆ ಇರಲಿ. ಇದು ಇದು ನಾಲ್ಕು ಪಾಯಿಂಟ್ ಐದು ಇಂಟು ಹತ್ತು ಗುಣಿಸಿದ್ರೆ ನಲವತ್ತೈದು ಆಗ್ಬಿಡುತ್ತೆ ಅಲ್ವಾ. ಈಗ ನೋಡಿ, ನಾವು ನಲವತ್ತೈದರಿಂದ ಡೈರೆಕ್ಟ್ ಗುಣಿಸ್ಬೋದು. ಯಾಕೆ ಅಂತಂದರೆ ನೋಡಿ, ನಲವತ್ತೈದನ್ನು ಡಬಲ್ ಮಾಡಿದ್ರೆ ಎಷ್ಟಾಗುತ್ತೆ? ತೊಂಬತ್ತಾಗುತ್ತೆ ಅಲ್ವಾ. ನ ಮತ್ತೆ ನಲವತ್ತೈದನ್ನು ಡಬಲ್ ಮಾಡಿದ್ರೆ ತೊಂಬತ್ತಾಗುತ್ತೆ. ಅಂದರೆ ನಲವತ್ತೈದನ್ನು ನಾಲ್ಕು ಪಟ್ಟು, ಅಂದರೆ ನಲವತ್ತೈದು ನಾಲ್ಕಲೆ ಅಂತ ಡೈರೆಕ್ಟ್ ಮಾಡ್ಬೋದು ನಾವು. ನಲವತ್ತೈದು ನಾಲ್ಕಲೆ ನೂರ ಎಂಬತ್ತಾಗುತ್ತೆ ಅಂತ. ಅಥವಾ ಬೇಡಪ್ಪ ನಮಗೆ ಬರೋದಿಲ್ಲ ಅಂತಂದರೆ ನಾವು ಐದರಿಂದ ಭಾಗಿಸ್ಕೊಳ್ತಾನು ಮಾಡ್ಬೋದು. ನಾನು ಡೈರೆಕ್ಟ್ ಇಡ್ತೀನಿ ಅಲ್ಲಿಗೆ ನಾಲ್ಕು ಸಾವಿರ ಇಂಟು ಹತ್ತು, ಕರೆಕ್ಟಾ? ನಾಲ್ಕು ಸಾವಿರ ಇಂಟು ಹತ್ತಾಗುತ್ತೆ. ಸೊ ಅಲ್ಲಿಗೆ ನಾಲ್ಕು ಸಾವಿರ ಇಂಟು ಹತ್ತನ್ನು ಗುಣಿಸಿದ್ರೆ ನಲವತ್ತು ಸಾವಿರ ಆಗುತ್ತೆ. ಸೊ ನಲವತ್ತು ಸಾವಿರ kilo joule per K G ಅನ್ನೋದು ಇದ್ರ ಉತ್ತರ ಆಗುತ್ತೆ. ನಲವತ್ತು ಸಾವಿರ kilo joule per K G. Next ಹನ್ನೆರಡನೇ ಪ್ರಶ್ನೆ, ತುಕ್ಕು ಹಿಡಿಯುವುದನ್ನು ದಹನ ಕ್ರಿಯೆ ಅನ್ಬೋದೇ, ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ನೋಡಿ, ಇದು ತುಕ್ಕು ಹಿಡಿಯುತ್ತೆ, ಅದು ದಹನ ಕ್ರಿಯೆನೇ ಅಂತ. ನೋಡಿ, ಇದಕ್ಕೆ ಉತ್ತರ ಇಲ್ಲ ಅಂತ. ದಹನಕ್ಕೆ ಹೋಲಿಸಿದರೆ ತುಕ್ಕು ಹಿಡಿಯೋದು ತುಂಬ ನಿಧಾನವಾದ ಪ್ರಕ್ರಿಯೆ ಮತ್ತು ದಹನದಲ್ಲಿ ಶಾಖ ತುಕ್ಕು ಹಿಡಿಯೋದಕ್ಕಿಂತ ಹೆಚ್ಚು. ಹೌದಾ, ದಹನದಲ್ಲಿ ಶಾಖ ಏನಿದೆ ತುಕ್ಕು ಹಿಡಿಯೋದಕ್ಕಿಂತ ಹೆಚ್ಚಿರುತ್ತೆ. ಅದೇ ಕೋಣೆಯ ಉಷ್ಣಾಂಶದಲ್ಲಿ ತುಕ್ಕು ಹಿಡಿಯುತ್ತೆ, ಆದರೆ ಜ್ವಲನ ತಾಪ ಬೇಕಾಗುತ್ತೆ ದಹನಕ್ಕೆ. ಹಾಗಾಗಿ ಈ ತುಕ್ಕು ಹಿಡಿಯೋದನ್ನು ದಹನ ಕ್ರಿಯೆ ಅನ್ನಲಿಕ್ಕೆ ಸಾಧ್ಯ ಇಲ್ಲ ಅಂತ. ಮತ್ತು ದಹನಕ್ಕೆ ಆಕ್ಸಿಜನ್ ಬೇಕು, ಇದಕ್ಕೂ ಆಕ್ಸಿಜನ್ ಬೇಕು, ಆದರೆ ಇದಕ್ಕೆ ಜ್ವಲನ ತಾಪ ಬೇಕಾಗುತ್ತೆ. ಅದಕ್ಕೆ ದಹನ ಕ್ರಿಯೆಗೆ ಇದಕ್ಕೆ ಜ್ವಲನ ತಾಪದ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಇದರಲ್ಲಿ ಉಂಟಾಗ್ತಕ್ಕಂಥ ಶಾಖ ಬಹಳ ಹೆಚ್ಚಿರುತ್ತೆ. ಇದರಲ್ಲೂ ಉಂಟಾಗುತ್ತೆ ಇಲ್ಲ ಅಂತಲ್ಲ, ಆದರೆ ಅಲ್ಪ ಪ್ರಮಾಣದ ಶಾಖ ಇದರಲ್ಲಿ ಉಂಟಾಗುತ್ತೆ ತುಕ್ಕು ಹಿಡಿಯೋದ್ರಲ್ಲಿ. ಹಾಗಾಗಿ ಇದನ್ನು ದಹನ ಕ್ರಿಯೆ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ ತುಕ್ಕು ಹಿಡಿಯೋದನ್ನು ಅಂತ. ಹದಿಮೂರನೇ ಪ್ರಶ್ನೆ, ಅಬೀದ ಮತ್ತು ರಮೇಶ್ ಬೀಕರ್ನಲ್ಲಿ ಇರ್ತಕ್ಕಂಥ ನೀರನ್ನು ಕಾಯಿಸುವ ಒಂದು ಪ್ರಯೋಗವನ್ನು ಮಾಡ್ತಾಯಿದ್ರು. ಅಬೀದ ಬೀಕರನ್ನು ಮೇಣದ ಬತ್ತಿಯ ಜ್ವಾಲೆಯ ಹಳದಿ ಪ್ರದೇಶದ ಬಳಿ ಇರಿಸಿದ್ಲು. ರಮೇಶನು ಬೀಕರನ್ನು ಜ್ವಾಲೆಯ ಅತ್ಯಂತ ಹೊರಭಾಗದಲ್ಲಿ ಇರಿಸಿದನು. ಯಾವ ನೀರು ಕಡಿಮೆ ಅವಧಿಯಲ್ಲಿ ಬಿಸಿಯಾಗುತ್ತೆ ಅಂತ ನಮಗೆ ಗೊತ್ತಿದೆ. ಇದು ಏನು, ಹೊರಭಾಗದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ಇರುತ್ತೆ, ಕಾರಣ ಸಂಪೂರ್ಣವಾಗಿ ಉರಿಯುತ್ತೆ ಅಂತ. ಹಂಗಾಗಿ ಜ್ವಾಲೆಯ ಹೊರಭಾಗ ಅತ್ಯಂತ ಬಿಸಿಯಾಗಿರುತ್ತೆ. ಆದ್ದರಿಂದ ಈ ಹೊರಭಾಗದಲ್ಲಿ ಬಿಸಿ ಮಾಡ್ತಕ್ಕಂಥದ್ದು ಯಾವುದು? ರಮೇಶನ ಮಾಡ್ತಾನೆ. ಹಂಗಾಗಿ ರಮೇಶನ ನೀರು ಕಡಿಮೆ ಸಮಯದಲ್ಲಿ ಬಿಸಿಯಾಗುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.
ಕಾರಣ ಆವಾಗಲೇ ನೋಡಿದ್ವಲ್ಲ ನಾವು, ಹೊರಭಾಗದಲ್ಲಿ ಸಂಪೂರ್ಣವಾಗಿ ಉರಿಯುತ್ತೆ, ಅದು ಹೆಚ್ಚು ಉಷ್ಣಾಂಶವನ್ನು ಹೊಂದಿರತಕ್ಕಂಥ ವಲಯ ಆಗಿದೆ. ನೋಡಿ, ಚಿತ್ರದಲ್ಲೂ ಸಹ ನೋಡ್ಬೋದು ನಾವು, ಹೊರಗಿನ ಸಂಪೂರ್ಣ ವಲಯ ಅಲ್ಲಿ ಅತ್ಯಂತ ಹೆಚ್ಚು ಬಿಸಿ ಭಾಗ ಆಗಿರುತ್ತೆ. ಹಾಗಾಗಿ ಅತ್ಯಂತ ಬಿಸಿ ಭಾಗ ಯಾವುದು? ಹೊರಗಿನ ಭಾಗದಲ್ಲಿ ಬಿಸಿ ಮಾಡ್ದಾನೆ ಯಾರು? ರಮೇಶ್. ಹಂಗಾಗಿ ಅವನ ನೀರು ಕಡಿಮೆ ಸಮಯದಲ್ಲಿ ಉರಿಯುತ್ತೆ ಅನ್ನೋದಾಗಿದೆ, ಅಂದರೆ ಬಿಸಿಯಾಗುತ್ತೆ ಅಂತ.